ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ, ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನೀರಿ.
Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಿಡುಗಡೆಯ ಸಂದೇಶ ಎಂಬ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನೂ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸ್ತೇನೆ. ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ತಂದೆ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ನಿನ್ನ ಪಾದ ಸನ್ನಿಧಾನ ನಾವು ಬಂದಿದ್ದೇವೆ. ನಾವು ಧ್ಯಾನ ಮಾಡುತ್ತ ಈ ಸಂದೇಶವನ್ನು ನಿನ್ನ ಪವಿತ್ರಾತ್ಮದಲ್ಲಿ ಅಭಿಷೇಕಿಸು. ಪವಿತ್ರಾತ್ಮ, ನಾನು ನಿನ್ನನ್ನು ಸ್ವಾಗತಿಸ್ತೇನೆ. ನಿನ್ನ ಒಳ್ಳೆಯ ಬೋಧಕನಾದಿಕೊಂಡು ಇವತ್ತಿನ ಸಂದೇಶ ಮುಖಾಂತರ ನಿನ್ನ ಜನಸಂಗಡ ಮಾತನಾಡು. ಪವಿತ್ರಾತ್ಮನೇ, ಈ ವಾಕ್ಯ ಕೇಳುವ ಪ್ರತಿಯೊಂದು ಆತ್ಮಗಳಿಗೆ ಜೀವವನ್ನು, ಪ್ರೋತ್ಸಾಹವನ್ನು, ಭಕ್ತಿಯ ಅಭಿವೃದ್ಧಿಯನ್ನು ಮತ್ತು ಬಿಡುಗಡೆಯನ್ನುಂಟು ಮಾಡಬೇಕು ನಾನು ಬೇಡಿಕೊಳ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. ಇವತ್ತೊಂದು ಧ್ಯಾನ ಮಾಡ್ತೇವೆ ಥೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ, ಅದರಲ್ಲಿ ಒಂದನೇ ಆದ್ಯದಲ್ಲಿ ಎರಡು ಮತ್ತು ಮೂರನೇ ವಾಕ್ಯ. First Thessalonians chapter one verse two and three. ನಾವು ನಂಬಿಕೆಯ ಫಲವಾದ ನಿಮ್ಮ ಕೆಲಸವನ್ನು, ಪ್ರೀತಿಪೂರ್ವಕವಾದ ನಿಮ್ಮ ಪ್ರಯಾಸವನ್ನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೇಲನ ನಿರೀಕ್ಷೆಯಿಂದುಂಟಾದ ನಿಮ್ಮ ಸೇರಣೆಯನ್ನು ನಮ್ಮ ತಂದೆಯಾದ ದೇವರ ಮುಂದೆ ಎಡೆಬಿಡದೆ ಜ್ಞಾಪಕ ಮಾಡಿಕೊಂಡು ನಮ್ಮ ಪ್ರಾರ್ಥನೆಗಳಲ್ಲಿ ನಿಮಗೋಸ್ಕರ ವಿಜ್ಞಾಪನೆ ಮಾಡುವಾಗ ನಿಮ್ಮೆಲ್ಲರ ವಿಷಯದಲ್ಲಿ ದೇವರಿಗೆ ಯಾವಾಗಲೂ ಕೃತಜ್ಞತೆ ಸಲ್ಲಿಸುತ್ತೇವೆ. ಇಲ್ಲಿ ಅಪೊಸ್ತಲ ಪೌಲನು ಈ ಥೆಸಲೋನಿಕ ಸಭೆಯ ಬಗ್ಗೆ ಆತನು ದೇವರಿಗೆ ಸ್ತೋತ್ರ ಮಾಡ್ತಾನೆ. ಯಾಕೆಂದರೆ ಈ ಸಭೆಯಲ್ಲಿ ಕೆಲವು ಸದ್ಗುಣಗಳಿಗೋಸ್ಕರ. ಈ ವಾಕ್ಯದಲ್ಲಿ ನಾವು ನಾಲ್ಕು ಸದ್ಗುಣ ನೋಡ್ತೇವೆ. ಒಂದನೇ ಸದ್ಗುಣ ಆ ಸಭೆಯ ನಂಬಿಕೆಯು ನಂಬಿಕೆಯ ಫಲವಾದ ಕೆಲಸ. ಎರಡನೇ ಸದ್ಗುಣ ಪ್ರೀತಿಪೂರ್ವಕದ ಪ್ರಯಾಸ. ಮೂರನೇ ಸದ್ಗುಣ ಯೇಸು ಕ್ರಿಸ್ತನ ಮೇಲಿನ ನಿರೀಕ್ಷೆ. ನಾಲ್ಕನೇ ಸದ್ಗುಣ ದೇವರಿಗೆ ಮೆಚ್ಚುವ ಕ್ರಿಯೆಗಳು ಅವರಲ್ಲಿ ಇತ್ತು ಪ್ರೇರೆ. ಇದಕ್ಕೋಸ್ಕರ ಅಪೊಸ್ತಲ ಪೌಲನು ಆ ಥೆಸಲೋನಿಕ ಸಭೆಯನ್ನು ಗೋಸ್ಕರ ದೇವರ ಪ್ರಾರ್ಥನೆ ಮಾಡುವಾಗ ಆತನ ಸಂತೋಷದಿಂದ ಕೃತಜ್ಞತೆಯೊಡನೆ ದೇವರ ಸ್ತೋತ್ರ ಮಾಡ್ತಾನೆ ಆ ಸಭೆಗಾಗಿ. ಇವತ್ತು ಅದೇ ರೀತಿಯಲ್ಲಿ ಪ್ರೇರೆ, ದೇವರ ಆತ್ಮನು ನಿಮ್ಮ ಬಗ್ಗೆ ಸಂತೋಷ ಪಡಬೇಕಾದರೆ, ಅದು ದೇವರ ಸೇವಕರು ನಿಮ್ಮ ಬಗ್ಗೆ ಹೊಗಳಬೇಕಾದರೆ ಈ ನಾಲ್ಕು ಸದ್ಗುಣಗಳು ಯೇಸು ನಂಬಿಕೆಟ್ಟವರಲ್ಲಿ ಕಂಡು ಬರಬೇಕೆಂಬುದಾಗಿ ದೇವರ ಆತ್ಮನು ಬಯಸ್ತಾನೆ. ಮೊದಲನೇ ಗುಣವಾಗಿದೆ ನಂಬಿಕೆ ಫಲವಾದ ಕೆಲಸ. ಇದು ಅರ್ಥ ನೋಡೋ ಪ್ರೇರೆ, ಒಂದನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯದಲ್ಲಿ ಐವತ್ತ ಎಂಟನೇ ವಾಕ್ಯ. ಆದುದರಿಂದ ನನ್ನ ಪ್ರಿಯ ಸಹೋದರರೇ, ಸ್ಥಿರಚಿತ್ತರಾಗಿಯೂ ನಿಶ್ಚಲರಾಗಿರಿ. ನೀವು ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸವು ನಿಷ್ಫಲವಾಗುವುದಿಲ್ಲವೆಂದು ತಿಳಿದು ಕರ್ತನ ಕೆಲಸವನ್ನು ಯಾವಾಗಲೂ ಅತ್ಯ ಆಸಕ್ತಿಯಿಂದ ಮಾಡುವರಾಗಿರಿ. ಪ್ರಿಯ ಥೆಸಲೋನಿಕ ಸಭೆಯಲ್ಲಿ ಅವರ ನಂಬಿಕೆಯಿಂದ ಅವರು ಕೊಟ್ಟ ತಾಲಾಂತಗಳನ್ನು ಅವರ ಸೇವೆಯನ್ನು ಅತಿ ಆಸಕ್ತಿಯಿಂದ ಮಾಡುತ್ತಾರೆ. ಇವತ್ತು ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನ ಯಾರು ನಂಬಿಕೆ ಇಡುತ್ತಾರೋ, ಯಾರು ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನ ತಗೊಳ್ತಾರೋ, ನಿಮ್ಮ ಜೀವಿತದಲ್ಲಿ ದೇವರು ಪ್ರತಿಯೊಬ್ಬರು ಒಂದಲ್ಲ ಒಂದು ತಾಲಾಂತಗಳನ್ನು, ವರವನ್ನು ಅದರ ಸೇವೆಯನ್ನು ಕೊಟ್ಟೇ ಕೊಟ್ಟಿದ್ದಾನೆ. ನೀವು ದೇವರ ವಾಕ್ಯದ ಮುಖಾಂತರ, ದೇವರ ಸೇವಕರ ಪ್ರವಾದನೆ ಮುಖಾಂತರ, ಅಥವಾ ದೇವರು ನಿಮ್ಮ ಕಾಣಿಸಲ ಮಾತಿನ ಮುಖಾಂತರ ನಿಮ್ಮಲ್ಲಿ ವರಗಳು ದೇವರು ನಿಮಗೆ ತೋರಿಸಿಕೊಡುತ್ತಾನೆ. ಆ ತೋರಿಸಿಕೊಟ್ಟ ಆ ನಿಮ್ಮ ವರಗಳು ಅಥವಾ ತಾಲಂತುಗಳು ಅಥವಾ ಸೇವೆಯನ್ನು ಪ್ರಿಯರೇ ಅತಿ ಆಸಕ್ತಿಯಿಂದ ನಂಬಿಕೆಯಿಂದ ನೀವು ಉಪಯೋಗ ಮಾಡುವವರಾಗಬೇಕು. ಆಗ ನಿಮ್ಮ ನಂಬಿಕೆ ಅಭಿವೃದ್ಧಿ ಆಗ್ತದೆ. ಈ ಸಭೆಯಲ್ಲಿ ಅವರಿಗೆ ಕೊಟ್ಟ ತಾಲಂತುಗಳನ್ನು ಅವರು ಅತಿ ಆಸಕ್ತಿಯಿಂದ ಉಪಯೋಗ ಮಾಡಿ ನಿಮಿತ್ತವೇ ಅವ್ರ ನಂಬಿಕೆಯು ಅಬ್ಬಿತ್ತು. ಇಷ್ಟನ್ನು ದೇವರಿಗೋಸ್ಕರ ನಿಮ್ಮ ತಾಲಂತುಗಳನ್ನು, ವರಗಳನ್ನು ಸೇವೆ ಮಾಡಿ ಅಷ್ಟು ನಿಮ್ಮ ನಂಬಿಕೆಯು ಅಭಿವೃದ್ಧಿ ಆಗ್ತದೆ. ಅದು ಅತಿ ಇಂಪಾರ್ಟೆಂಟ್. ನೀವು ನಂಬಿಕೆಯಲ್ಲಿ ಇದ್ದೀರಿ ಎಂಬುದಾಗಿ ಗೊತ್ತಾಗುವುದಕ್ಕೆ ಮತ್ತು ದೇವರಿಗೆ ಮಹಿಮೆ ಬರಲಿಕ್ಕೆ. ಇನ್ನೊಂದು ಎಕ್ಸಾಂಪಲ್ ನೋಡ್ತೇವೆ. ಇಬ್ರಿಯವರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯದಲ್ಲಿ ಏಳು ಮತ್ತು ಎಂಟನೇ ವಾಕ್ಯ. ನಂಬಿಕೆಯಿಂದಲೇ ನೋಹನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೇವೋಕ್ತಿಯನ್ನು ಹೊಂದಿ ಭಯಭಕ್ತಿ ಉಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಿ ಸಿದ್ಧ ಮಾಡಿದನು. ಆದ್ದರಿಂದ ಅವನು ಲೋಕದವರನ್ನು ದಂಡನೆಗೆ ಪಾತ್ರರೆಂದು ನಿರ್ಣಯಿಸಿಕೊಂಡು ನಂಬಿಕೆ ಫಲವಾದ ನೀತಿಗೆ ಬಾಧ್ಯನಾದನು. ಪ್ರಿಯ, ಇವತ್ತು ನಿಮ್ಮಲ್ಲಿ ನಂಬಿಕೆ ಇರುವುದಾದರೆ ಪ್ರಿಯರೇ, ಆ ಥೆಸಲೋನಿಕದವರು ನಂಬಿಕೆಯ ಕ್ರಿಯೆ. ಪ್ರಿಯ, ಇವತ್ತು ದೇವರು ನಿಮ್ಮಲ್ಲಿ ಮಾತನಾಡುವಾಗ ಪ್ರವಾದನೆ ಮುಖಾಂತರ ಮಾತನಾಡಬಹುದು, ಕನಸಿನ ಮುಖಾಂತರ ಮಾತನಾಡಬಹುದು, ದರ್ಶನದ ಮುಖಾಂತರ ಮಾತನಾಡಬಹುದು, ವಾಕ್ಯದ ಮುಖಾಂತರ ಏನು ದೇವರು ಮಾತನಾಡ್ತಾನೆ ಪ್ರಿಯ, ಅಲ್ಲಿ ನಂಬಿಕೆ ಬರುತ್ತೆ. ಆ ನಂಬಿಕೆಯನ್ನು ಪ್ರಿಯ ಕ್ರಿಯೆಗೆ ತರಬೇಕು ಪ್ರಿಯ. ಆ ಕ್ರಿಯೆಗೆ ತರುವಾಗ ಮಾತ್ರ ನಿಮ್ಮ ನಂಬಿಕೆ ಅಭಿವೃದ್ಧಿ ಆಗುತ್ತೆ. ಪ್ರಿಯರೇ, ದೇವರು ನೋಹನ ಹತ್ರ ಮಾತನಾಡಿದನು, ನಾನು ಜಲಪ್ರಳಯ ತರುತ್ತೇನೆ, ನೀವು ನಾವು ಅವನ ನಂಬಿಕೆಯಿಂದ ನಾವು ಆ ರೀತಿ ಪ್ರಿಯರೇ ನೀವು ನಂಬಿಕೆಯಲ್ಲಿ ಅಭಿವೃದ್ಧಿ ಆಗಬೇಕು. ಅದು ದೇವರು ಬಯಸುತ್ತಾನೆ. ಅದು ನಿಮ್ಮ ನಂಬಿಕೆ ಕ್ರಿಯೆಯಲ್ಲಿದ್ದರೆ ಆ ನಂಬಿಕೆ ಜೀವವಿಲ್ಲದು, ಅದರಲ್ಲಿ ದೇವರಿಗೆ ದುಃಖ ಆಗುತ್ತೆ, ಪವಿತ್ರ ದುಃಖ ಆಗ್ತದೆ. ಅದಕ್ಕೆ ಪವಿತ್ರ ದುಃಖ ಪಡಬಾರ್ದು, ದೇವರ ಸೇವೆ ದುಃಖ ಪಡಬಾರ್ದು. ಅದಕ್ಕೆ ನಿಮ್ಮ ನಂಬಿಕೆಯು ಕ್ರಿಯೆಗಳ ಮುಖ ತೋರಿಸಿ ಬರಬೇಕು. ಪ್ರಿಯರೇ, ಎಂಟನೇ ವಾಕ್ಯ ನೋಡ್ತೇವೆ. ನಂಬಿಕೆಯಿಂದಲೇ ಅಬ್ರಹಾಮನು ಕರೆಯಲ್ಪಟ್ಟ ಕೂಡಲೇ ಕರೆದಾತನ ಮಾತನ್ನು ಕೇಳಿ ತಾನು ಬಾಧ್ಯವಾಗಿ ಹೊಂದಬೇಕಾಗಿದ್ದ ಸ್ಥಳಕ್ಕೆ ಹೊರಟು ಹೋದನು. ತಾನು ಹೋಗಬೇಕಾಗಿದ್ದ ಸ್ಥಳವು ಯಾವುದೆಂದು ತಿಳಿಯದೆ ಹೊರಟನು. ಪ್ರಿಯರೇ, ದೇವರು ಅಬ್ರಹಾಮನ ಸಂಗಡ ಮಾತನಾಡಿದನು, ನಿನ್ನ ಸ್ವದೇಶವನ್ನು, ನಿನ್ನ ಬಂಧು ಬಳಗವನ್ನು, ಕುಟುಂಬವನ್ನು ಬಿಟ್ಟು ನಾನು ತೋರಿಸಿದ ದೇಶಕ್ಕೆ ಹೊರಟು ಹೋಗು. ಅಬ್ರಹಾಮ ಕೂಡಲೇ ಪ್ರಿಯರೇ ಅವನು ದೇವರಿಗೆ ಪ್ರಶ್ನೆ ಕೇಳಿದೆ. ನಂಬಿಕೆಯಿಂದ ತನ್ನ ಹೆಂಡತಿಯನ್ನು, ತನ್ನ ತಮ್ಮನ ಲೋಟನ ತೆಗೆದುಕೊಂಡು ಆತನು ನಂಬಿಕೆಯಿಂದ ಆತನ ಸ್ವದೇಶ, ಕುಟುಂಬ, ಬಿಟ್ಟು ಹೊರಟು ಬರ್ತಾನೆ. ಆ ನಿಮಿತ್ತ ಅವನು ನಂಬಿಕೆಯ ಪಿತವಾದನು, ನಂಬಿಕೆಯಲ್ಲಿ ಅದು ಅಭಿವೃದ್ಧನು. ಆತ ನಂಬಿಕೆ ಇವತ್ತು ಪ್ರೇರೆ ಎಲ್ಲರಿಗೂ ಅದು ಒಂದು ಮಾದರಿಯಾಗಿದೆ, ದರ್ಶನ ಆಗಿದೆ. ಇವತ್ತು ದೇವರ ಆತ್ಮನು ಭವಿಸ್ತಾನೆ. ನೀವು ಬರೀ ಯೇಸು ನಂಬಿಕೆ ಇಟ್ಟವರು ಮಾತ್ರ ಸಾಕುವುದಿಲ್ಲ ಪ್ರೇರೆ, ನಿಮ್ಮ ನಂಬಿಕೆ ಉಂಟು ಆ ನಮ್ಮ ಕ್ರಿಯೆಗಳ ಮುಖ ತೋರಿಸಬೇಕು. ಆಗ ದೇವರ ಆತ್ಮನು ಸಂತೋಷಿಸ್ತಾನೆ ಪ್ರೇರೆ. ಇನ್ನೊಂದು ಎಕ್ಸಾಂಪಲ್ ನೋಡ್ತೇವೆ. ಇಬ್ರಿಯವರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯದಲ್ಲಿ ಹದಿನೇಳರಿಂದ ಹತ್ತೊಂಬತ್ತು ವಾಕ್ಯ. ಅಬ್ರಹಾಮನು ಪರಿಶೋಧಿತನಾಗಿ ನಂಬಿಕೆಯಿಂದಲೇ ಇಸಾಕನನ್ನು ಸಮರ್ಪಿಸಿದನು. ಇಸಾಕನು ಅವನ ಏಕಪುತ್ರನಾಗಿದ್ದರು ಮತ್ತು ಇಸಾಕನಿಂದ ಹುಟ್ಟುವವರೇ ನಿನ್ನ ಸಂತತಿ ಅನ್ನಿಸಿಕೊಳ್ಳುವರೆಂದು ದೇವರು ಅವನಿಗೆ ಹೇಳಿದರು. ಆ ವಾಗ್ದಾನಗಳನ್ನು ಹೊಂದಿದ ಅವನು ಆ ಒಬ್ಬನೇ ಮಗನನ್ನು ಸಮರ್ಪಿಸುವುದಕ್ಕಿದ್ದನು. ತನ್ನ ಮಗು ಸತ್ತರೂ ದೇವರು ಅವನನ್ನು ಬದುಕಿಸ ಸಮರ್ಥನಾಗಿದ್ದೆಂದು ತಿಳುಕೊಂಡನು ಮತ್ತು ಸತ್ತವರೊಳಗಿಂದಲೇ ಜೀವಿತನಾಗಿ ಬಂದವನಂತೆ ಅವನನ್ನು ಹೊಂದಿದನು. ಪ್ರಿಯ ನೋಡ್ತೇವೆ, ದೇವರು ಅಬ್ರಹಾಮನಿಗೆ ಎಪ್ಪತ್ತೈದು ವರ್ಷ ಪ್ರಾಯದಲ್ಲಿ ನಿನಗೆ ನಾನು ಮಗನನ್ನು ಕೊಡುತ್ತೇನೆ, ನಿನಗೆ ಸಂತತಿ ಕೊಡುತ್ತೇನೆ ಎಂಬುದು ದೇವರು ವಾಗ್ದಾನ ಮಾಡಿದನು. ಈ ವಾಗ್ದಾನದ ಫಲಕ್ಕೋಸ್ಕರ ಅಬ್ರಹಾಮನು ಇಪ್ಪತ್ತೈದು ವರ್ಷ ಕಾದುಕೊಂಡನು. ಪ್ರಿಯರೇ, ಆ ಇಪ್ಪತ್ತು ವರ್ಷ ಗತಿಸುವಾಗ ಅವನಿಗೆ ವಾಗ್ದಾನ ಮಾಡಿದ ದೇವರೊಂದು ಮಗನನ್ನು ಆ ಮುದಿಯ ಫಲ ಕೊಟ್ಟನು. ಈಗ ದೇವರು ಪ್ರಿಯರೇ, ಅಬ್ರಹಾಮನಿಗೆ ಮಗ ಕೊಟ್ಟ ನಂತರ ದೇವರು ಅಬ್ರಹಾಮನು ದೇವರಿಗಿಂತ ತನ್ನ ಮಗನನ್ನು ಪ್ರೀತಿಸ್ತಾನೋ ದೇವರನ್ನು ಪ್ರೀತಿಸ್ತಾನೆ ಎಂಬುದು ಪರೀಕ್ಷೆ ಮಾಡಲಿಕ್ಕೆ ದ ಅಬ್ರಹಾಮ ಹೇಳ್ತಾನೆ, ನನ್ನ ಒಬ್ಬನೇ ಮಗನನ್ನು ನಾನು ತೋರಿಸುವ ಮೋರಿಯ ದೇಶಕ್ಕೆ ತಗೊಂಡೋಗಿ ಯಜ್ಞ ಮಾಡ್ತಾನೆ. ಇಲ್ಲಿ ಅಬ್ರಹಾಮನಿಗೆ ಗೊತ್ತಿಲ್ಲ ದೇವರು ಈಸಾಕನ ನಂತರ ಬೇರೆ ಮಗ ಗೊತ್ತಿಲ್ಲ. ಆದರೆ ನಂಬಿಕೆಯಲ್ಲಿ ಅವನು ಅವನು ಅರಿಕೆ ಮಾಡ್ತಾನೆ. ಈಸಾಕನ ಹೇಳ್ತಾನೆ, ದೇವರು ನನಗೆ ಯಜ್ಞದ ಕುರಿ ಮರಿ ಕೊಡುತ್ತಾನೆ ನಂಬಿಕೆಯಲ್ಲಿ ಅವನು ಹೇಳಿಕೊಂಡು ಈಸಾಕನನ್ನು ಮೂರು ದಿವಸ ಮೂರು ರಾತ್ರಿ ಪ್ರಯಾಣ ಮಾಡಿ ಮೋರಿಯ ದೇಶ ತೆಗೆದುಕೊಂಡು ಹೋಗ್ತಾನೆ. ಆ ಮೋರಿಯ ದೇಶ ತೆಗೆದುಕೊಂಡು ಹೋಗಿ ಆ ಆತನನ್ನು ಅಲ್ಲಿ ಮಲಗಿಸ್ತಾನೆ. ಆತನ ಮೇಲೆ ಖಡ್ಗ ಹಾಕಲಿಕ್ಕೆ, ಆ ಖಡ್ಗ ಆತ ಹಾಕುವ ತನಕ ಪ್ರೇ ದೇವರು ಅವನ ಬೀದಿ ನೋಡಿಕೊಂಡು ಪರವ ದೇವರು ಕೂಗುತ್ತಾನೆ, ಅಬ್ರಹಾಮನೇ ಅಬ್ರಹಾಮನೇ, ನಿನಗೆ ನನ್ನಲ್ಲಿರುವ ನನ್ನ ನಿನ್ನ ಭಯವನ್ನು ತೋರು ಬಂತು, ನಿನ್ನ ಮಗನ ಮೇಲೆ ಕೈ ಹಾಕಬೇಡ. ಪ್ರೇರೆ ಇಲ್ಲಿ ಅಬ್ರಹಾಮ ಹೇಳ್ತಾನೆ, ಅಬ್ರಹಾಮ ನಂಬಿಕೆಯಿಂದ ಒಂದು ಮಾತು ಅವನು ದೇವರ ಹತ್ರ ಪ್ರಶ್ನೆ ಮಾಡದೆ ತನ್ನೊಬ್ಬನೇ ಮಗನನ್ನು ತ್ಯಾಗ ಮಾಡಲಿಕ್ಕೆ ಸ್ಯಾಕ್ರಿಫೈಸ್ ಕೊಡಲಿಕ್ಕೆ ಹೋಗ್ತಾನೆ. ಅದು ಏನು ನಂಬಿದನು? ಒಂದೇ ನಮ್ಮ ಮಗನ ಸತ್ತವರು ದೇವರು ತನ್ನ ಮಗನ ಪುನರುತ್ಥಾನ ಮಾಡಿ ಕೊಡುತ್ತಾನೆ. ಆ ರೀತಿ ಅವನ ನಂಬಿಕೆಯು ಕ್ರಿಯೆಗಳ ಮುಖಾಂತರ ತೋರಿ ಬಂದ ನಿಮಿತ್ತಕ್ಕೆ ಆತನು ಅಬ್ರಹಾಮ ನಮಗೆ ನಂಬಿಕೆಯ ತಂದೆಯಾಗಿದ್ದಾನೆ. ಆತನ ಮುಖಾಂತರ ನಮ್ಮ ಎಲ್ಲರೂ ಅಬ್ರಹಾಮನ ಆಶೀರ್ವಾದಕ್ಕೆ ನಾವು ಪಾತ್ರ ಆಗಿದೆ ಆಗಿದೆ. ಪ್ರಿಯ, ಇವತ್ತು ದೇವರ ಆತ್ಮನು ಪ್ರೇರೆ ತೋರಿಸಿದ ಅನೇಕರು ಪ್ರೇರೆ ನಿಮ್ಮಲ್ಲಿ ನಂಬಿಕೆ ಉಂಟು ಹೇಳ್ತೀರಿ. ಅದು ನಂಬಿಕೆಯು ಅಭಿವೃದ್ಧಿ ಆಗಬೇಕು ಪ್ರೇರೆ. ದೇವರ ಆತ್ಮ ಬಯಸ್ತಾನೆ. ಯೇಸು ಬರೀ ನಂಬಿಕೆ ಇಡುವುದು ಮಾತ್ರ ಅಲ್ಲ, ನಂಬಿಕೆ ಕ್ರಿಯೆಗಳು ತೋರಿ ಬರಬೇಕು, ನಂಬಿಕೆಯಲ್ಲಿ ಅಭಿವೃದ್ಧಿ ಆಗಬೇಕು, ನಂಬಿಕೆ ಫಲಗಳು ತೋರಿ ಬರಬೇಕು. ಆಗ ದೇವರ ಸೇವಕರು ದೇವರ ಆತ್ಮನೂ ಸಂತೋಷ ಪಡುತ್ತಾರೆ, ಅದನ್ನು ದೇವರ ಮಹಿಮೆ ಬರ್ತದೆ. ಈ ರೀತಿ ಇವರಲ್ಲಿ ನಂಬಿಕೆ ಕ್ರಿಯೆಗಳು ಕಂಡು ಬಂದು ನಾವು ನೋಡ್ತೇವೆ ಪ್ರೇರೆ. ಇನ್ನೊಂದು ಎಕ್ಸಾಂಪಲ್ ನೋಡ್ತೇವೆ. ಇಬ್ರಿಯವರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯದಲ್ಲಿ ಮೂವತ್ತೆರಡರಿಂದ ಮೂವತ್ತೈದನೇ ವಾಕ್ಯ ತನಕ. ಇನ್ನು ಏನು ಹೇಳಬೇಕು? ಗಿಡಿಯೋನ್, ಬಾರಾಕ್, ಸಂಸೋನ್, ಯೆಪ್ತ, ದಾವೀದ್, ಸಾಮ್ಯುಯೇಲ್ ಎಂಬವರ ವೃತ್ತಾಂತವನ್ನು, ಪ್ರವಾದಿಗಳ ವೃತ್ತಾಂತವನ್ನು ವಿವರವಾಗಿ ಹೇಳಬೇಕಾದರೆ ನನಗೆ ಸಮಯ ಸಾಲದು. ನಂಬಿಕೆ ಮೂಲಕ ಅವರು ರಾಜ್ಯಗಳನ್ನು ಸ್ವಾಧೀನ ಮಾಡಿಕೊಂಡರು, ನೀತಿಯನ್ನು ನಡೆಸಿದರು, ವಾಗ್ದಾನಗಳನ್ನು ಪಡೆದುಕೊಂಡರು, ಸಿಂಹಗಳ ಬಾಯಿ ಕಟ್ಟಿದರು, ಬೆಂಕಿಯ ಬಲವನ್ನು ಆರಿಸಿದರು, ಕತ್ತಿಯ ಬಾಯಿಗೆ ತಪ್ಪಿಸಿಕೊಂಡರು, ನಿರ್ಬಲರಾಗಿದ್ದು ಬಲಿಷ್ಠರಾದರು, ಯುದ್ಧದಲ್ಲಿ ಪರಾಕ್ರಮಶಾಲಿಗಳಾದರು, ಪರರ ದಂಡವನ್ನು ಓಡಿಸಿಬಿಟ್ಟರು, ಸ್ತ್ರೀಯರು ಸತ್ತು ಹೋಗಿದ ತಮ್ಮವರನ್ನು ಪುನರುತ್ಥಾನದ ತಿರುಗಿ ಹೊಂದಿದರು. ಪೂರ್ವಿಕರಾದ ನಮ್ಮ ಪಿತೃಗಳು ಪ್ರೇರೆ, ಅವರು ನಂಬಿಕೆಯಲ್ಲಿ ದೇವರ ವಾಗ್ದಾನ ಪಡೆದುಕೊಂಡರು, ನಂಬಿಕೆಯಲ್ಲಿ ಸಿಂಹದ ಬಾಯಿ ಕಟ್ಟಿದರು. ಈ ರೀತಿ ನಿಮ್ಮ ನಂಬಿಕೆಯು ಅಭಿವೃದ್ಧಿ ಆಗಬೇಕು. ನಿಮ್ಮ ನಂಬಿಕೆ ಮುಖಾಂತರ ನಿಮ್ಮ ಪ್ರಾರ್ಥನೆ ಉತ್ತರವನ್ನು, ದೇವರ ವಾಗ್ದಾನವನ್ನು, ದೇವರ ದರ್ಶನವನ್ನು, ದೇವರ ಅವರನ್ನು ಉಪಯೋಗ ಮಾಡಿಕೊಂಡು ನಿಮ್ಮ ನಂಬಿಕೆ ಅಭಿವೃದ್ಧಿ ಆಗಬೇಕು. ಇದು ಅಪೊಸ್ತಲ ಪೌಲನು ಅತ್ಯಂತ ಸಭೆಯಲ್ಲಿ ತೋರಿ ಬಂದಕ್ಕೋಸ್ಕರ ಸ್ತೋತ್ರ ಮಾಡುತ್ತಾನೆ. ಪ್ರಿಯ, ಇದು ದೇವರಿಗೆ ಬೇಕು ಪ್ರಿಯರೇ. ಈ ಸದ್ಗುಣ, ಈ ನಮ್ಮ ಅಭಿವೃದ್ಧಿ ಆಗಬೇಕು ಮತ್ತು ದೇವರು ಭವಿಸ್ತಾನೆ. ಆಗ ನಿಮ್ಮ ನಂಬಿಕೆಯಿಂದಲೇ ನೀವು ಯುದ್ಧ ಮಾಡ್ತೀರಿ. ಸೈತಾನನ್ನು ಕಠಿಣ ಯುದ್ಧ ನಡುವೆ ದಿವಸದಲ್ಲಿ ಮಾಡಬೇಕಾದ್ದನ್ನು ಮಾಡಿ ಜಯಶಾಲ ನಿಲ್ಲುವುದಕ್ಕೆ ಶಕ್ತರಾಗಲಿಕ್ಕೆ ಸರ್ವ ಆಯುಧ ಧರಿಸಿಕೊಂಡು ಸೈತಾನ ಜಯ ಹೊಂದುತ್ತೀರಿ, ಪ್ರಾರ್ಥನೆ ಉತ್ತರ ಹೊಂದ್ಕೊಳ್ತೀರಿ, ವಾಗ್ದಾನ ಪಡೆದುಕೊಳ್ತೀರಿ, ಶಿವಳ ಬಾಯಿ ಕೊಟ್ಟು ಈ ರೀತಿಯ ನಂಬಿಕೆ ಅಭಿವೃದ್ಧಿ ಆಗಬೇಕು ಎಂದು ದೇವರು ಬಯಸ್ತಾನೆ. ಮತ್ತು ಈ ರೀತಿ ನಿಮ್ಮ ನಂಬಿಕೆ ಅಭಿವೃದ್ಧಿ ಆಗಬೇಕಾದರೆ ಪ್ರೇ ಮೂರು ಸಂಗತಿಗಳನ್ನು ಮಾಡಬೇಕು ಪ್ರೇ. ನಾವು ನೋಡ್ತೇವೆ ಇಬ್ ಇಬ್ರಿಯವರಿಗೆ ಬರೆದ ಪತ್ರಿಕೆ ಹನ್ನೆರಡನೇದಲ್ಲಿ ಒಂದರಿಂದ ಮೂರನೇ ವಾಕ್ಯ ತನಕ. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪದಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು ಹತ್ತಿಕೊಳ್ಳುವ ಪಾಪ ನಾವು ಸಹ ತೆಗೆದಿಟ್ಟು ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಆ ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆ ಮರಣವನ್ನು ಸಹಿಸಿಕೊಂಡು ದೇವರ ಸಿಂಹಾಸನ ಬಲಗಡೆ ಆಸನರೂಢನಾಗಿದ್ದಾನೆ. ನೀವು ಮನಗುಂದಿದವರಾಗಿ ಬೇಸರಗೊಳ್ಳದಂತೆ ಆತನನ್ನು ಆಲೋಚಿಸಿರಿ.
ಆತನು ಪಾಪಿಗಳ ಎಷ್ಟೋ ವಿರೋಧವನ್ನು ಸಹಿಸಿಕೊಂಡನು. ಪ್ರಿಯರೇ, ಈ ನಂಬಿಕೆಯ ವೀರಲ್ಲಿ ನೀವು ಒಂದು ಒಬ್ಬ ವೀರ ಆಗಬೇಕು. ಈ ನಂಬಿಕೆಯ ಫಲ, ನಂಬಿಕೆಯ ಕೆಲಸ ಕಂಡು ಬರಬೇಕಾದರೆ ನಿಮ್ಮ ನಂಬಿಕೆ ಅಭಿವೃದ್ಧಿ ಆಗಲಿಕ್ಕೆ ಇರುವ ಈ ಮೂರು ಸಂಗತಿ ಒಂದು ಆಗಿದೆ. ಫಸ್ಟ್, ನಿಮ್ಮ ಚಿಂತಾಭಾರವನ್ನು ಪ್ರತಿದಿನ ನಿಮ್ಮ ಚಿಂತಾಭಾರಗಳನ್ನು ಪ್ರಾರ್ಥನೆ ಮುಖಾಂತರ, ಉಪವಾಸದ ಮುಖಾಂತರ, ಅನ್ಯ ಭಾಷೆ ಮುಖಾಂತರ, ಸಭೆ ಸೇರಿ ಪ್ರಾರ್ಥನೆ ಮಾಡೋ ಮುಖಾಂತರ, ಕುಟುಂಬವಾಗಿ ಪ್ರಾರ್ಥನೆ ಮಾಡೋ ಮುಖಾಂತರ ದೇವರ ಕೈಯಲ್ಲಿ ಒಪ್ಪಿಸಿಕೊಡೋರಾಗಬೇಕು. ಇಲ್ಲದಿದ್ದರೆ ಈ ಚಿಂತಾಭಾರ ನಿಮ್ಮ ನಂಬಿಕೆಗೆ ಅಡ್ಡಿ ಮಾಡ್ತದೆ. ಎರಡನೇದಾಗಿ, ದಿನಾಲು ನಿಮ್ಮ ಆತ್ಮಿಕ ಜೀವಿತಕ್ಕೆ ಅಂಟಿಕೊಳ್ಳುವ ಪಾಪವನ್ನು ವಾಕ್ಯದ ಮುಖಾಂತರ ನೀವು ಅದು ತೆಗೆದು ಬಿಡಬೇಕು. ಆ ಪಾಪವನ್ನು ಅಂಟಿಕೊಳ್ಳಲಿಕ್ಕೆ ಬಿಡಬಾರದು. ಒಂದು ವೇಳೆ ನೀವು ನಿಮ್ಮ ಜೀವಿತವನ್ನು ವಾಕ್ಯದ ಮುಖಾಂತರ ಪರೀಕ್ಷೆ ಮಾಡದಿದ್ದರೆ, ಪಾಪಗಳು ಅಂಟಿಕೊಂಡರೆ ನಿಮ್ಮ ನಂಬಿಕೆಯು ಅಭಿವೃದ್ಧಿ ಆಗುವುದಿಲ್ಲ. ನಂಬಿಕೆ ಅಭಿವೃದ್ಧಿ ಮಾಡಲಿಕ್ಕೆ ಇರುವ ಎರಡು ಶತ್ರುಗಳಾಗಿದೆ. ಒಂದು ಚಿಂತಾಭಾರ, ಇನ್ನೊಂದು ಆಗಿದೆ ಪಾಪಗಳು. ಈ ಇದು ಇದು ತೆಗೆಯುವಾಗ ನಿಮ್ಮ ನಂಬಿಕೆ ಅಭಿವೃದ್ಧಿ ಆಗ್ತದೆ. ಈ ನಂಬಿಕೆ ಅಭಿವೃದ್ಧಿ ಆಗುವಾಗ ಪ್ರೇರಣೆ ನಿಮಗೆ ಅವಮಾನ ಬರ್ತದೆ. ನಿಮಗೆ ನಿಮ್ಮ ಸೈತಾನನು ನಿಮಗೆ ನಿಮ್ಮ ಮನಸ್ಸಿಗೆ ಕುಂದಿಸುವ ತರ್ತಾನೆ. ಅದಕ್ಕೆ ನೀವು ಆ ಸಮಯದಲ್ಲಿ ಮನಸ್ಸಿನಲ್ಲಿ ಬೇಸರ ಪಡದೆ, ಮನಸ್ಸಿಗೆ ಕುಂದಿ ಹೋಗದೆ, ದೃಢವಾಗಿ ಯೇಸು ಕ್ರಿಸ್ತನು ನಂಬಿಕೆ ಹುಟ್ಟಿಸನು ಪೂರೈಸು ಆಗಿರುವ ಯೇಸು ಕ್ರಿಸ್ತನ ದೃಷ್ಟಿ ಇಡಬೇಕು. ಪ್ರ ಈ ಮೂರು ಸಂಗತಿಗಳು, ಒಂದು ಆಗಿದೆ ಪಾಪ ಚಿಂತಾಭಾರವನ್ನು ಪಾಪದ ಇಡಬೇಕು. ಮೂರನೇದಾಗಿ ಎಂದಿಗೂ ನಿಮ್ಮ ಮನಸ್ಸು ಕುಂದಿ ಹೋಗಲಿ ಬಿಡದಂತೆ ನೀವು ಎಚ್ಚರ ಬಿಡ್ತಾರೆ. ನೀವು ನಂಬಿಕೆಯಲ್ಲಿ ಅಭಿವೃದ್ಧಿ, ನಂಬಿಕೆ ಮುಖಾಂತರ ನಿಮ್ಮ ಸೇವೆ ಮಾಡ್ತೀರಿ, ನಂಬಿಕೆ ಮುಖಾಂತರ ದೇವರಿಗೆ ಮಹಿಮೆ ತೋರಿಸ್ತೀರಿ. ಮತ್ತು ಈ ನಂಬಿಕೆ ಸದ್ಗುಣ ದೇವರ ಆತ್ಮ ನೋಡಿ ಸಂತೋಷ ಪಡ್ತಾನೆ, ದೇವರ ಸೇವಕರು ಸಹ ಸಂತೋಷ ಪಡ್ತಾರೆ. ಮತ್ತು ಎಲ್ಲ ಅಪೊಸ್ತಲನು ಅಲ್ಲಿ ಹೇಳುತ್ತಾನೆ. ಎರಡನೇ ಸಂಗತಿ ನೋಡ್ತೇವೆ, ಪ್ರೀತಿಪೂರ್ವಕವಾದ ಪ್ರಯಾಸ. ಇದನ್ನು ನೋಡೋ ಪ್ರೇರೆ, ಇಬ್ರಿಯವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯದಲ್ಲಿ ಹತ್ತರಿಂದ ಹನ್ನೊಂದನೇ ವಾಕ್ಯ ತನಕ, ನೀವು ದೇವಜನರಿಗೆ ಉಪಚಾರ ಮಾಡಿದಿರಿ, ಇನ್ನೂ ಮಾಡುತ್ತಾ ಇದ್ದೀರಿ ಈ ಕೆಲಸವನ್ನು. ಇದರಲ್ಲಿ ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು ಆತನು ಮರೆಯುವುದಕ್ಕೆ ಅನ್ಯಸ್ಥನಲ್ಲ. ನೀವು ಉಪಚಾರ ಮಾಡುವುದರಲ್ಲಿ ಯಾವ ಆಸಕ್ತಿಯನ್ನು ತೋರಿಸಿದರೋ ನಿಮ್ಮ ನಿರೀಕ್ಷೆ ದೃಢ ಮಾಡಿಕೊಂಡು ಕಡೆ ತನಕ ಹಿಡಿಯುವುದರಲ್ಲಿಯೂ ನಿಮ್ಮಲ್ಲಿ ಪ್ರತಿಯೊಬ್ಬರು ಅದೇ ಆಸಕ್ತಿಯನ್ನು ತೋರಿಸಬೇಕೆಂದು ಅಪೇಕ್ಷಿಸುತ್ತೇವೆ. ಅಪ್ಪದ ಪೌಲವನ್ನು ಪ್ರೇರೆ ಆ ತೆಸಲೋನಿಕದ ನಂಬಿಕೆ ಪ್ರಯಾಸವನ್ನು ನೋಡಿದನು, ಫಲವಾದ ಕೆಲಸ ಅವರಲ್ಲಿ ಪ್ರೀತಿ ಪ್ರಯಾಸ ಅಂದರೆ ಪ್ರೇ ನಿಜವಾಗಿ ನೀವು ದೇವರ ಮೇಲೆ ಪ್ರೀತಿ ಇಡುವುದಾದರೆ ಪ್ರೇ ನೋಡ್ತೇವೆ, ಯೇಸು ಕ್ರಿಸ್ತನು ದಶ ಆಜ್ಞೆಗಳನ್ನು ಎರಡು ಆಜ್ಞೆ ಕೊಟ್ಟಿದ್ದಾನೆ. ಒಂದು ಆಜ್ಞೆ, ನಿನ್ನ ದೇವರ ಕರ್ತನನ್ನು ಸಂಪೂರ್ಣ ಹೃದಯದಿಂದಲೂ ಪ್ರಾಣದಿಂದಲೂ ಬುದ್ಧಿಯಿಂದಲೂ ಶಕ್ತಿಯಿಂದ ಪ್ರೀತಿ ಮಾಡಬೇಕು. ಇದು ಮೊದಲನೇ ಆಜ್ಞೆ ಆಗಿದೆ. ಹಾಗೆ ನಿನ್ನನ್ನು ಪ್ರೀತಿಸದೆ ನಿನ್ನ ನೆರೆಯನ್ನು ಪ್ರೀತಿಸು. ಪ್ರೇ ನೆರೆಯನ್ನು ಪ್ರೀತಿಸೋದು ಅರ್ಥ ಆಗಿದೆ ನಿಮ್ಮ ಸಹೋದರಿಗೋಸ್ಕರ ಸಹೋದರಿಗೋಸ್ಕರ ಪ್ರೇ ನೀವು ಪ್ರೀತಿಪೂರ್ವಕವಾಗಿ ಪ್ರೇರೆ ಆಗ್ಬೋದು. ನಿಮ್ಮ ನಿಮ್ಮ ಕುಟುಂಬವು, ನಿಮ್ಮ ಸಭೆಯ ಸಹೋದರರು ಬಡತನದಲ್ಲಿ ಬೀಳುವಾಗ, ಕಷ್ಟದಲ್ಲಿ ಬೀಳುವಾಗ ನಿಮ್ಮ ನೀವು ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡುವರಾಗಬೇಕು. ನಿಮ್ಮ ಸಭೆಯ ಸೇವೆಗೋಸ್ಕರವಾಗಿ ನೀವು ಉದಾರ ಕೊಡುವರಾಗಬೇಕು. ಈ ರೀತಿ ನೀವು ಪ್ರೀತಿಯಿಂದ ಪ್ರೇರೆ ದೇವರಿಗೆ ಕೊಡುವ ದಶಮಾಂಶ ಆಗ್ಬೋದು, ಕಾಣಿಕೆ ಆಗ್ಬೋದು, ದೇವರ ಸೇವೆ ಏನು ಕೊಡುತ್ತೀರೋ ಆ ಪ್ರೀತಿಯ ಫಲವನ್ನು ದೇವರೆಂದಿಗೂ ಮರೆಯೋದಕ್ಕೆ ಅನ್ಯಸ್ಥನಲ್ಲ. ಒಂದು ವೇಳೆ ಮನುಷ್ಯರು ಮರೆತು ಬಿಡಬಹುದು, ಆ ದೇವರ ವಾಕ್ಯತೆ ನೀವು ಏನು ದೇವರ ಸೇವಕರು ಒಂದು ಅವರಿಗೊಂದು ತಮಗೆ ನೀರು ಕೊಟ್ಟರೆ ಅಥವಾ ದೇವರ ಸೇವೆಗೆ ಒಂದು ಏನು ಕೊಡುತ್ತೀರೋ ಪ್ರೇರೆ, ಪ್ರತಿಯೊಂದು ಆ ಪ್ರೀತಿಪೂರ್ವಕ ಮಾಡಿದ ಆ ಫಲಕ್ಕೆ ಪ್ರತಿಫಲ ಉಂಟೇ ಉಂಟು. ಅಲ್ಲಿ ನಿಮ್ಮ ಪ್ರೀತಿಯು ತೋರಿ ಬರುತ್ತದೆ. ಇವರು ಪ್ರೇ ಆ ಪ್ರೀತಿಯಿಂದ ದೇವರ ಸೇವೆ ಮಾಡಿದರು, ದೇವರ ಜನರಿಗೆ ಉಪಚಾರ ಮಾಡಿದರು, ದೇವರ ಸೇವೆ ಕೊಟ್ಟರು. ಅದೇ ಅಪೊಸ್ತಲ ಪೌಲನು ಹೇಳ್ತಾನೆ, ದೇವರು ನೀವು ಮಾಡಿದ ಒಳ್ಳೆಯ ಕೆಲಸವನ್ನು, ಅದ ಪ್ರೀತಿಪೂರ್ವಕ ಮಾಡಿದ ದಾನ ಧರ್ಮವನ್ನು ಅನೇಕರು ಇವತ್ತು ದೇವರ ಸೇವೆಗೋಸ್ಕರ ದಶಮಾಂಸ ಮತ್ತು ಕಾಣಿಕೆ ಮಾತ್ರ ಅಲ್ಲ, ಇನ್ನು ಎಕ್ಸ್ಟ್ರಾ ಕೆಲವರು ದಾನ ಧರ್ಮ ಮಾಡಿದ ಏನು ನೀವು ಪ್ರೇರೆ ದೇವರ ರಾಜ್ಯಕ್ಕೋಸ್ಕರ, ದೇವರ ಸೇವೆಗೋಸ್ಕರ ಪ್ರೇರೆ ನೀವು ಏನೂ ನೀವು ಸ್ಯಾಕ್ರಿಫೈಸ್ಲಾಗಿ ಏನು ಇನ್ನೂ ದಶಮಾಂಸಕ್ಕಿಂತಲೂ ಇನ್ನೂ ಸ್ಯಾಕ್ರಿಫೈಸ್ ಏನು ಕೊಡುತ್ತೀರೋ ಪ್ರೇರೆ, ಅಲ್ಲಿ ತೋರಿ ಬರ್ತದೆ ನಿಮ್ಮ ನಿಜವಾದ ಪ್ರೀತಿ. ಆ ಪ್ರೀತಿಯ ಫಲವನ್ನು ದೇವರು ನೋಡಲಿಕ್ಕೆ ಬಯಸ್ತಾನೆ. ಆ ಪ್ರೀತಿಯ ಕ್ರಿಯೆ ದೇವರು ಮರಿ ಅನ್ಯಸನಲ್ಲ, ಅದಕ್ಕೆ ಪ್ರತಿಫಲ ಕೊಡುತ್ತಾನೆ ಎಂಬುದು ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಇನ್ನೊಂದು ಎಕ್ಸಾಂಪಲ್ ನೋಡ್ತೇವೆ, ಇಬ್ರಿಯವರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯದಲ್ಲಿ ಹದಿನಾರನೇ ವಾಕ್ಯ. ಇದಲ್ಲದೆ ಪರೋಪಕಾರವನ್ನು ಧರ್ಮ ಮಾಡುವುದನ್ನು ಮರೆಯಬೇಡಿರಿ, ಇವೇ ದೇವರಿಗೆ ಸಮರ್ಪಕವಾದ ಯಜ್ಞಗಳು. ಅಪೊಸ್ತಲನು ಹೇಳ್ತಾನೆ, ಬೇರೆಯವರಿಗೆ ಪರೋಪಕಾರ ಮಾಡುವುದು, ದೇವರ ಸೇವೆಗೆ ಧರ್ಮ ಮಾಡು, ದಾನ, ಇದು ಮರೆಯಬೇಡಿರಿ. ಇದೇ ದೇವರ ಪ್ರಿಯ, ಈ ರೀತಿಯನ್ನು ಸ್ಯಾಕ್ರಿಫೈಸಲಾಗಿ ಕೊಡುತ್ತೀರೋ ಪ್ರೇ ದೇವರು ಅಲ್ಲಿ ನೋಡ್ತಾನೆ ನಿಮ್ಮ ಪ್ರೀತಿ. ಅಂದರೆ ನೀವು ನಿಜವಾಗಿ ನಿಮ್ಮ ಸಹೋದರನನ್ನು, ನಿಮ್ಮ ಸಭೆಯನ್ನು, ನಿಮ್ಮ ಸೇವೆಯನ್ನು ಪ್ರೀತಿಸಿದರೆ ನೀವು ನೀವು ಆ ಪ್ರೀತಿಯಿಂದ ಕೊಡುತ್ತೇವೆ. ಆ ಪ್ರೀತಿ ಕೊಟ್ಟದ್ದು ದೇವರಿಗೆ ಬೇಕು ಪ್ರೇ, ಅದಕ್ಕೆ ಪ್ರತಿಫಲ ಉಂಟು ಪ್ರೇ. ಈ ರೀತಿಯ ಪ್ರೀತಿ ಅವರಿಗೆ ಕಂಡು ಬಂತು ಎಂಬುದಾಗಿ ನಾವು ನೋಡುತ್ತೇವೆ. ಇನ್ನೊಂದು ವಾಕ್ಯ ನೋಡುತ್ತೇವೆ ಪ್ರೇ, ಒಂದನೇ ಯೋಹಾನನ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಹದಿನೆಂಟನೇ ವಾಕ್ಯ. ಪ್ರಿಯರ ಮಕ್ಕಳೇ, ನಾವು ಬರೀ ಮಾತಿನಿಂದಾಗಲಿ ಬಾಯುಪಚಾರದಿಂದಾಗಲಿ ಪ್ರೀತಿಸುವರಾಗಿರಬಾರದು. ನಿಮ್ಮ ಪ್ರೀತಿಯು ಕೃತ್ಯದಲ್ಲಿಯೂ ಸತ್ಯ ತೋರಿ ಬರಪೆರೆಯಿತು. ದೇವರ ಮಕ್ಕಳಾದ ನೀವು ಬರೀ ಪ್ರೀತಿಸ ಬರೀ ಬಾಯಿ ಮಾತಿನ ಪ್ರೀತಿಸಲ್ಲ, ನಿಜವಾಗಿ ನೀವು ನಿಮ್ಮ ಸಭೆಯನ್ನು ಪ್ರೀತಿಸುವುದಾದರೆ, ನಿಮ್ಮ ಸೇವಕನ್ನು ಪ್ರೀತಿಸುತ್ತಾರೆ, ನಿಮ್ಮ ಸಭೆಯ ದರ್ಶನವನ್ನು, ನಿಮ್ಮ ಸಭೆಯ ಸೇವೆ ಪ್ರೀತಿಸಿದರೆ ನೀವು ನಿಮ್ಮ ಪ್ರೀತಿಯನ್ನು ಪರೇ ಬರೀ ಪ್ರೀತಿಯಲ್ಲ, ಕ್ರಿಯೆಯಲ್ಲಿ ತೋರಿಸ್ತೀರಿ. ಈ ಕ್ರಿಯೆ ಈ ಸಭೆಯಲ್ಲಿ ಇತ್ತು, ಅದೇ ಅಪ ಆ ಸಭೆಗೋಸ್ಕರ ದೇವರ ಸ್ತೋತ್ರ ಮಾಡ್ತಾನೆ. ದೇವರ ಇಂಥ ಕ್ರಿಯೆ ನೋಡಿಕೊಂಡು ನಿಮ್ಮನ್ನು ಹೊಗಳುತ್ತಾನೆ, ಅದೇ ಪ್ರತಿಫಲ ಕೊಡುವನಾಗಿದ್ದಾನೆ ಪರೇ. ಈಗ ಮೂರನೇ ಗುಣ ಯೇಸು ಕ್ರಿಸ್ತನ ಮೇಲಿನ ನಿರೀಕ್ಷೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯದಲ್ಲಿ ಮೂರರಿಂದ ಐದನೇ ವಾಕ್ಯ ತನಕ. ಇದು ಮಾತ್ರವಲ್ಲದೆ ನಮಗೆ ಉಂಟಾಗುವ ಉಪದ್ರವಗಳಲ್ಲಿಯೂ ಉಲ್ಲಾಸವಾಗಿದ್ದೇವೆ, ಯಾಕೆಂದರೆ ಉಪದ್ರವದಿಂದ ತಾಳ್ಮೆ ಹುಟ್ಟುತ್ತದೆ, ತಾಳ್ಮೆಯಿಂದ ಅನುಭವ ಸಿದ್ಧಿ ಉಂಟುತ್ತದೆ, ಅನುಭವದಿಂದ ನಿರೀಕ್ಷಣೆ ಹುಟ್ಟುತ್ತದೆ ಎಂದು ಬಲ್ಲೆವು. ಈ ನಿರೀಕ್ಷೆಯು ನಮ್ಮ ಆಶೆಯನ್ನು ಭಂಗಪಡಿಸುವುದಿಲ್ಲ. ನಮಗೆ ಕೊಟ್ಟಿರುವ ಪವಿತ್ರಾತ್ಮ ಮೂಲಕವಾಗಿ ದೇವರ ಪ್ರೀತಿ ರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದಿದ್ದೆಲ್ಲ. ಅಪೊಸ್ತಲ ಪೌಲನು ಹೇಳ್ತಾನೆ, ಯೇಸು ಕ್ರಿಸ್ತನಲ್ಲಿ ನಂಬಿಕೆಯಿಟ್ಟು ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನಗೊಂಡ ಪ್ರತಿಯೊಂದು ದೇವರ ಮಕ್ಕಳನ್ನು ದೇವರು ಉಪದ್ರವ ಮುಖಾಂತರ, ಕಷ್ಟದ ಮುಖಾಂತರ ಅವರ ಜೀವಿತವನ್ನು ಶುದ್ಧೀಕರಿಸ್ತಾನೆ. ಅದು ನಮಗೆ ನಾವು ದೇವರ ವಾಕ್ಯದ ಪ್ರಕಾರ ಎರಡು ವಿಧವಾಗಿ ದೇವರ ಮಕ್ಕಳಿಗೆ ಕಷ್ಟಗಳು ಬರ್ತವೆ. ಅದು ಯಾಕಂದರೆ ಒಂದು ಆಗಿದೆ, ದೇವರ ಮಕ್ಕಳು ಯೇಸು ಕ್ರಿಸ್ತನ ನಂಬಿ ನೀರಿನ ಮುಳುಗಿ ದೀಕ್ಷಾಸ್ನಾನ ತೆಗೆದುಕೊಂಡು ತಮ್ಮ ಶರೀರಾಧೀನ ಸ್ವಭಾವವನ್ನು ಪರಿಪೂರ್ಣವಾಗಿ ಅವರು ಅದನ್ನು ತಿರಸ್ಕಾರ ಮಾಡದಿದ್ದರೆ, ಶರೀರ ಭಾವ ಪ್ರಕಾರ ನಡೆಯುತ್ತಾರೆ, ದೇವರು ತನ್ನ ಮಕ್ಕಳನ್ನು ಯೇಸು ಕ್ರಿಸ್ತ ಸಾರಿಪೋಲ್ವರಾಗುವುದಕ್ಕೆ, ಅವರ ಪವಿತ್ರಾತ್ಮ ಗುಣಗಳು ಬರೋದಕ್ಕೋಸ್ಕರವಾಗಿ ದೇವರ ಮಕ್ಕಳನ್ನು ಆ ಉಪದ್ರವಗಳ ಮುಖಾಂತರ ನಡೆಸಿಕೊಂಡು ಹೋಗ್ತಾನೆ. ಉಪದ್ರವಗಳು ಬರುವಾಗ ಅಪ್ಪ ತಾಳ್ಮೆಯಿಂದ ಉಪಸಹಿಸಬೇಕು. ಯಾಕಂದರೆ ಆ ಉಪದ್ರವದಿಂದ ನಿಮ್ಮಲ್ಲಿ ಯೇಸು ಕ್ರಿಸ್ತನ ಸಾರೂಪ್ಯ ಅನುಭವಿಸಿದ್ದೆಂದರೆ ಕಿಂಗ್ ಜೇಮ್ಸ್ ಎಕ್ಸ್ಪೀರಿಯನ್ಸ್ ಎಂಪ್ಲಾಯ್ ನಿಮ್ಮಲ್ಲಿ ಕ್ಯಾರೆಕ್ಟರ್ ಅಂದರೆ ಈ ಕಷ್ಟಗಳು ನಿಮ್ಮಲ್ಲಿ ಬರುವಾಗ ನೀವು ಗುಣುಗುಟ್ಟಬಾರದು, ಸಂತೋಷಿಸಬೇಕಾದರೆ ಯೇಸು ಕ್ರಿಸ್ತನು ಕಲ್ವರಿಯ ರಕ್ತದಲ್ಲಿ ನಿಮ್ಮನ್ನು ಕ್ರಯಿಸಿಕೊಂಡಿದ್ದಾನೆ. ನೀವು ದೇವರ ಮಕ್ಕಳಾಗಿದ್ದೀರಿ, ನಿಮ್ಮ ನಿತ್ಯ ಜೀವಿತದಲ್ಲಿ ವಾಗ್ದಾನ ಮಾಡಿದ್ದಾನೆ. ಅದಕ್ಕೋಸ್ಕರ ದೇವರು ನಿಮ್ಮನ್ನು ಆ ನಿತ್ಯ ಜೀವಕ್ಕೆ ವಾಗ್ದಾನ ಕೊಟ್ಟ ದೇವರು, ನೀವು ಆ ನಿತ್ಯ ಜೀವನಕ್ಕೋಸ್ಕರ ನೀವು ಪರಿಪೂರ್ಣ ಪರಿಶುದ್ಧರಾಗಬೇಕು. ಆ ಪರಿಶುದ್ಧದಲ್ಲಿ ಪಾಲುರಾಗೋದಕ್ಕೆ ನಿಮ್ಮಲ್ಲಿ ಕೂಡ ಶರೀರದ ಸ್ವಭಾವಗಳನ್ನು ಬಿಟ್ಟು ಬಿಡದಿದ್ದರೆ ಇದರ ಉಪದ್ರವ ಮುಖಾಂತರ ನಿಮ್ಮನ್ನು ತೆಗೆದುಕೊಂಡು ಹೋಗಿ ಆ ಉಪದ್ರವಗಳ ಮತ್ತೆ ನಿಮ್ಮ ಶರೀರವನ್ನು ಪರಿಪೂರ್ಣ ಕಾರ್ಯಾಗಿಸುತ್ತಾನೆ, ರೂಪಿಸ್ತಾನೆ ಮತ್ತು ಪವಿತ್ರಾತ್ಮನಿಂದ ತುಂಬಿಸುತ್ತಾನೆ. ಈಗ ರೂಪಿಸುವಾಗ ಪ್ರೇರೆ ನಿಮಗೆ ಸ್ವಲ್ಪ ನೋವುಗಳು ಆಗಬಹುದು, ನೀವು ಅದನ್ನು ಸಹಿಸಿಕೊಳ್ಳಬೇಕು. ಎಷ್ಟು ಸಹಿಸಿಕೊಳ್ಳು ಅಷ್ಟು ನಮ್ಮಲ್ಲಿ ಯೇಸು ಕ್ರಿಸ್ತನ ಸಾರೂಪ್ಯ ಬರುತ್ತದೆ ಎಂಬುದಾಗಿ ಅಪೊಸ್ತಲ ಪೌಲನು ಹೇಳ್ತಾನೆ. ಮತ್ತು ಅಷ್ಟೇ ಅಲ್ಲದೆ ನಿಮ್ಮ ನಿರೀಕ್ಷೆಯು ಜಾಸ್ತಿ ಆಗುತ್ತದೆ. ಮತ್ತು ಎರಡನೇದಾಗಿ ಉಪದ್ರವ ಬರ್ತದೆ ಪ್ರೇರೆ, ನೀವು ದೇವರ ವಾಕ್ಯ ವಿಧೇಯಕೊಂಡು ಮುಂದೆ ಹೋಗುವಾಗ ನಿಮ್ಮ ನಂಬಿಕೆಗೆ ಪರಿಶುದ್ಧ ಬರ್ತದೆ. ಅದು ಶಿಕ್ಷೆ ಅಲ್ಲ, ಅದು ಅದರಲ್ಲೂ ಸಹ ನೀವು ತಾಳ್ಮೆಯಿಂದ ಇರುವಾಗ ಪ್ರೇರೆ ನಿಮ್ಮಲ್ಲಿ ಯೇಸು ಕ್ರಿಸ್ತನ ಸಾರೂಪ್ಯ, ಯೇಸು ಕ್ರಿಸ್ತನ ಮನಸ್ಸಿನಲ್ಲಿ ಬರ್ತದೆ, ನಿಮ್ಮ ನಿರೀಕ್ಷೆ ಜಾಸ್ತಿ. ಈ ರೀತಿ ಪ್ರೇರೆ ಈ ಸಭೆಯಲ್ಲಿ ಪ್ರೇರೆ ಸಭೆಯಲ್ಲಿ ಪ್ರೇರೆ ಅವರ ನಂಬಿಕೆಗೋಸ್ಕರ ಅವರಿಗೆ ಹಿಂಸೆಗಳಿತ್ತು. ಆ ಹಿಂಸೆಗಳು ಪ್ರೇರೆ ತಾಳ್ಮೆಯಿಂದ ಸಹಿಸಿಕೊಂಡರು. ಯಾಕಂದರೆ ಅವರಿಗೆ ನಿರೀಕ್ಷೆ ಇತ್ತು, ತಮಗೆ ನಿತ್ಯ ಜೀವ ಉಂಟು ಎಂಬುದಾಗಿ. ಪ್ರೇರೆ ನಿಮಗೆ ಏನೂ ಉಪದ್ರವ ಬಂದರು, ಏನೂ ಕಷ್ಟಗಳು ಬಂದರು, ಹಿಂಸೆ ಬಂದರು, ಸಂಕಟ ಬಂದರು, ನಂಬಿಕೆಯಲ್ಲಿ ಕುಂದಿ ಹೋಗಬೇಡ್ರಿ, ಸಭೆಯನ್ನು ಬಿಟ್ಟು ಬಿಡಬೇಡ್ರಿ, ತಾಳ್ಮೆಯಿಂದ ಸಹಿಸಿಕೊಳ್ಳ್ರಿ. ದೇವರು ನಿಮ್ಮಲ್ಲಿ ಯೇಸು ಸಾರೂಪ್ಯವನ್ನು ತೋರ್ತಾನೆ, ಅಷ್ಟೇ ನಿಮಗೆ ಆ ನಿರೀಕ್ಷೆ ಕೊಡ್ತಾನೆ. ಹೌದು, ನಿಮಗೆ ನಿತ್ಯ ಜೀವ ವಾಗ್ದಾನವಾಗಿ ದೇವರು ಕೊಡಲ್ಪಟ್ಟಿದ್ದಾನೆ, ನೀವು ಉಂಟು ಎಂಬುದ ನಿರೀಕ್ಷೆ ನಿಮಗೆ ಹೆಚ್ಚಾಗುತ್ತದೆ ಎಂಬುದಾಗಿ ಇಲ್ಲಿ ಅಪೊಸ್ತಲ ಪೌಲನು ಹೇಳುವವನು ಆಗಿದ್ದಾನೆ ಪ್ರೇರೆ. ಮತ್ತು ನಂಬಿಕೆ ಮತ್ತು ನಿರೀಕ್ಷೆ ವೃದ್ಧಿ ಆಗಬೇಕಾದರೆ ನೀವು ದೇವರನ್ನು ಪ್ರಾರ್ಥನೆ ಮಾಡುವವರಾಗಬೇಕು. ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯದಲ್ಲಿ ಹದಿಮೂರನೇ ವಾಕ್ಯ. ನಿರೀಕ್ಷೆಯ ಮೂಲನಾದ ದೇವರು ನಂಬಿಕೆಯಿಂದುಂಟಾಗುವ ಸಂತೋಷವನ್ನು ಮನಃಶಾಂತಿಯನ್ನು ನಿಮಗೆ ಪರಿಪೂರ್ಣವಾಗಿ ದಯಪಾಲಿಸಿ ನೀವು ಪವಿತ್ರಾತ್ಮನ ಬಲಗೂಡಿದವರಾಗಿ ನಿರೀಕ್ಷೆಯಲ್ಲಿ ಅಭಿವೃದ್ಧಿ ಹೊಂದುವಂತೆ ಅನುಗ್ರಹಿಸಲಿ. ಅಷ್ಟೇ ಪರೇ ಅಪೊಸ್ತಲ ಪೌಲನು ಹೇಳ್ತಾನೆ, ದಿನಾಲು ಪ್ರಾರ್ಥನೆ ಮಾಡಿ. ಈ ಉಪದ್ರವಗಳು ಬರುವಾಗ, ಕಷ್ಟಗಳು ಬರುವಾಗ, ಇಕ್ಕಟ್ಟುಗಳು ಬರುವಾಗ, ಆತ ನಂಬಿಕೆಗೆ ಬರುವ ಪರೀಕ್ಷೆಗಳು, ಹಿಂಸೆ ಬರುವಾಗ ನೀವು ಕುಂದಿ ಹೋಗಬಾರ್ದು, ಪ್ರಾರ್ಥನೆ ಮಾಡಬೇಕು. ದೇವ, ನನ್ನಲ್ಲಿರುವ ನಂಬಿಕೆಯನ್ನು, ನನ್ನ ನಿರೀಕ್ಷೆಯನ್ನು ಅಭಿವೃದ್ಧಿಗಳು ಎಷ್ಟು ನೀವು ಪ್ರಾರ್ಥನೆ ಅಷ್ಟು ದೇವರು ನಿಮ್ಮ ನಂಬಿಕೆಯನ್ನು ನಿರೀಕ್ಷೆಯನ್ನು ಅಭಿವೃದ್ಧಿ ಮಾಡುತ್ತಾನೆ. ಅಷ್ಟು ಅಷ್ಟು ನಿಮಗೆ ಆ ಕಷ್ಟಗಳು ಬರುವಾಗ ನೀವು ಸಂತೋಷಿಸ್ತೀರಿ, ಅದು ನಿಮ್ಮಲ್ಲಿ ತಾಳ್ಮೆ ಬರ್ತದೆ, ಕೆಲಸ ಸಾರಿ ಬರ್ತದೆ, ನಿಮ್ಮ ನಿರೀಕ್ಷೆಯು ಅದು ಅಭಿವೃದ್ಧಿ. ಈ ರೀತಿಯ ಗುಣ ಆ ಥೆಸಲೋನಿಕ ಸಭೆಯಲ್ಲಿದ್ದ ನಿಮಿತ್ತ ಅವರು ಕಡೆ ತನಕ ಎಲ್ಲ ಹಿಂಸೆಗಳನ್ನು ತಾಳಿಕೊಂಡರು ಮತ್ತು ನಿತ್ಯ ಜೀವನವರು ಪಡೆದುಕೊಂಡರು ಎಂಬುದು ಅಪೊಸ್ತಲನು ಅವರ ಬಗ್ಗೆ ಹೊಗಳುತ್ತಾನೆ. ನಾಲ್ಕು ಸಂಗತಿ ಆಗಿದೆ, ದೇವರಿಗೆ ಮೆಚ್ಚುವ ಕ್ರಿಯೆಗಳು ಅವರಲ್ಲಿ ಇತ್ತು ಪ್ರೇರೆ. ನಾವು ನೋಡ್ತೇವೆ ಅಪೊಸ್ತಲ ಕೃತ್ಯ ಹತ್ತನೇ ಅಧ್ಯಾಯದಲ್ಲಿ ಒಂದರಿಂದ ನಾಲ್ಕನೇ ವಾಕ್ಯ ತನಕ. ಕೈಸರದಲ್ಲಿ ಇತಾಲಿಯದ ಪಟಾಮ ಪಟಾಲಮೆನಿಸಿಕೊಳ್ಳುವ ಒಂದು ಪಟಾಲಾಮಿನ ಶತಾಧಿಪತಿಯಾದ ಕೊರ್ನೇಲ್ಯನೆಂಬ ಒಬ್ಬ ಮನುಷ್ಯನಿದ್ದನು. ಅವನು ಭಕ್ತನು, ತನ್ನ ಮನೆಯವರ ಸಹಿತವಾಗಿ ದೇವರಿಗೆ ಭಯಪಡುವನಾಗಿದ್ದು ಜನರಿಗೆ ಬಹಳವಾಗಿ ದಾನ ಧರ್ಮ ಮಾಡುತ್ತಾ ದೇವರಿಗೆ ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಮಧ್ಯಾಹ್ನದ ಮೇಲೆ ಸುಮಾರು ಮೂರು ಗಂಟೆಗೆ ಅವನಿಗೆ ಒಂದು ದರ್ಶನ ಉಂಟಾಗಿ ಒಬ್ಬ ದೇವದೂತನು ತನ್ನ ಬಳಿಗೆ ಬಂದು ಕೊರ್ನೇಲ್ಯನೇ ಎಂದು ಕರೆಯುವುದನ್ನು ಅವನು ಪ್ರತ್ಯಕ್ಷವಾಗಿ ಕಂಡನು. ಅವನು ಆ ದೂತನನ್ನು ದೃಷ್ಟಿಸಿ ನೋಡಿ ಬಾಯಿ ಹಿಡಿದವನಾಗಿ, ಏನು ಸ್ವಾಮಿ ಎಂದು ಕೇಳಲು ದೂತನು ಅವನಿಗೆ, ನಿನ್ನ ಪ್ರಾರ್ಥನೆಗಳು ನಿನ್ನ ದಾನ ಧರ್ಮಗಳು ದೇವರ ಮುಂದೆ ಜ್ಞಾಪಕ ಏರಿ ಬಂದವು. ನಾವು ಇಲ್ಲಿ ಕೊರ್ನೇಲ್ಯನು ಬರೀ ಒಂದು ಶತಾಧಿಪತಿ ಆಗಿದ್ದನು. ಅವನಿಗೆ ಯೇಸು ಕ್ರಿಸ್ತನ ಬಗ್ಗೆ ಅವನಿಗೆ ಆ ರಕ್ಷಣೆ ಅನುಭವ ಇಲ್ಲ. ಆದರೆ ಅವನು ದೇವರ ಭಯಭಕ್ತಿಯುಳ್ಳವನು, ಪ್ರಾರ್ಥನೆ ಮಾಡಿ ದಾನ ಧರ್ಮವನ್ನು ಮಾಡಿದ. ಇವತ್ತು ನಾವು ನೋಡ್ತೇವೆ, ನಿಮ್ಮಲ್ಲಿ ನಿಜವಾಗಿ ಕರ್ತನ ಪ್ರೀತಿ ಇರುವುದಾದರೆ ನೀವು ದಿನಾಲು ಪ್ರಾರ್ಥನೆ ಮಾಡುತ್ತೀರಿ, ದೇವರ ಆಜ್ಞೆಯನ್ನು ಅಷ್ಟೇ ಅಲ್ಲದೆ ಉದಾರವಾಗಿ ದೇವರಿಗೆ ದಶಮಾಂಶ ಮತ್ತು ಕಾಣಿಕೆ ಮಾತ್ರ ಅಲ್ಲ, ಎಕ್ಸ್ಟ್ರಾವಾಗಿ ಸಾಕ್ರಿಫಿಸಲಾಗಿ ಪರೋಪಕಾರ ದಾನ ಧರ್ಮ ದೇವರ ರಾಜ್ಯಕ್ಕೋಸ್ಕರ ದೇವರ ಸೇವೆಗೋಸ್ಕರ ಮಾಡ್ತಾರೆ. ಇಲ್ಲಿ ಪ್ರೇರೆ ಈ ಕೊರ್ನೇಲ್ಯ ಪ್ರಾರ್ಥನೆ ಮಾಡುವಾಗ ಪರಲೋಕ ದೇವದವರು ಬಂದು ಮಾತನಾಡ್ತಾನೆ, ಕೊರ್ನೇಲ್ಯನೇ, ನಿನ್ನ ಪ್ರಾರ್ಥನೆಯು ನಿನ್ನ ದಾನ ಧರ್ಮಗಳು ನನ್ನ ಜ್ಞಾಪಕ ಏರಿ ಬಂದವು ಎಂಬುದಾಗಿ. ಮತ್ತು ಆ ಪ್ರಾರ್ಥನೆ ಫಲವಾಗಿ ದೇವರು ನೋಡ್ತೇವೆ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದಲ್ಲಿ ಹದಿನೆಂಟು ಹತ್ತೊಂಬತ್ತನೇ ವಾಕ್ಯದಲ್ಲಿ ಅಪ್ಪ ಹೀಗೆ ಹೇಳ್ತಾನೆ, ನೀವು ಕೊಟ್ಟ ಅಪೊಸ್ತಲನ ಎಪಫ್ರೊದೀತನ ಬಂದ ಕೊಟ್ಟ ಕಾಣಿಕೆಯನ್ನು ಆತನು ಇದು ದೇವರಿಗೆ ಮೆಚ್ಚಿಕೆ ಮೆಚ್ಚಿಕೆಯಾದ ಸುಗಂಧದ ವಾಸನೆ, ಇಷ್ಟವಾದ ಯಜ್ಞ ಎಂದು ಹೇಳಿ ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯ ತಕ್ಕ ಹಾಗೆ ನಿಮ್ಮ ಪ್ರತಿ ಕೊರತೆ ನೀಗಿಸುವನಿದು ವಾಗ್ದಾನವಾಗಿದೆ. ಇಲ್ಲಿ ಕೊರ್ನೇಲ್ಯನಿಗೆ ಹಣದ ಕೊರತೆ ಇಲ್ಲ, ಅವನಿಗೆ ಏನು ಕೊರತೆ ಇತ್ತು? ಅವನಿಗೆ ರಕ್ಷಣೆ ಬಗ್ಗೆ ಕೊರತೆ ಇತ್ತು. ಅದಕ್ಕೋಸ್ಕರ ದೇವರು ಅವನ ಪ್ರಾರ್ಥನೆಯನ್ನು ಅವನ ಒಟ್ಟಿಗೆ ಅವನು ಮಾಡಿದ ದಾನದ ನೆನಪಿಗೆ ತಂದು ಅವನ ಆತ್ಮಿಕ ರಕ್ಷಣೆ ಕೊಡೋದಕ್ಕೋಸ್ಕರವಾಗಿ ದೇವರು ಪೇತ್ರನನ್ನು ಕಳುಹಿಸ್ತಾನೆ. ಮತ್ತು ಪೇತ್ರನ ಕೂಡ ಪ್ರಸಂಗ ಮುಖಾಂತರ ಅವನು ಯೇಸು ಅಂಗೀಕಾರ ಮಾಡ್ತಾನೆ, ನೀರು ಮುಳುಗಿಸಿಕೊಳ್ತಾನೆ, ಪವಿತ್ರಾತ್ಮ ಭರಿತನಾಗ ಆಗದೆ. ಪ್ರಿಯರೇ, ಇವತ್ತು ಏನು ದೇವರಿಗೋಸ್ಕರವಾಗಿ ಪ್ರಿಯರೇ ನೀವು ಕೊಡುತ್ತಿರೋ ದಾನ ಧರ್ಮ ಪ್ರಾರ್ಥನೆ ದೇವರು ಮೆಚ್ಚುವ ಕ್ರಿಯೆಯಾಗಿದೆ. ಅದಕ್ಕೆ ತಕ್ಕ ಹಾಗೆ ದೇವರು ನಿಮಗೆ ಪ್ರತಿಫಲ ಕೊಟ್ಟೇ ಕೊಡುತ್ತಾನೆ. ಅಪಸ್ ಮಾಡ್ತಾನೆ, ನೀವು ಕೊಡುವಂಥ ಈ ದಾನ ಧರ್ಮ ದೇವರು ಮೆಚ್ಚುವುದು ಯಜ್ಞ, ಸುಗಂಧ ವಾಸನೆ. ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಅಗಿಸುತ್ತ ಹಾಗೆ ನಿಮ್ಮ ನೀಗಿಸ್ತಾನೆ. ಇನ್ನೊಂದು ಕ್ರಿಯೆ ಆಗಿದೆ ಪ್ರಿಯರೇ, ಒಂದು ತಿಮೋತಿ ಎರಡನೇದ ಒಂದು ನಾಲ್ಕನೇ ವಾಕ್ಯದಲ್ಲಿ ಅಪೊಸ್ತಲ ಪೌಲ ಅಂತಾನೆ, ನೀವು ಪ್ರತಿಯೊಬ್ಬ ಮನುಷ್ಯರಿಗೋಸ್ಕರ, ಅಧಿಕಾರಿಗಳಿಗೋಸ್ಕರ ನಾಶವಾದ ಪ್ರಾರ್ಥನೆ ಮಾಡಬೇಕು ದಿನಲು. ಇದು ದೇವರು ಮೆಚ್ಚುತ್ತದೆ ಪ್ರಿಯರೇ. ಇವತ್ತು ಲೋಕದಲ್ಲಿ ನಿಮಗೆ ಸಮಾಧಾನ ಬೇಕಾ, ಸಂತೋಷ ಬೇಕಾ? ನಿಮ್ಮ ಅಧಿಕಾರಿಗೋಸ್ಕರ, ಸರ್ಕಾರ ಅಧಿಕಾರಿಗೋಸ್ಕರ, ಕೆಲಸ ಅಧಿಕಾರಿಗೋಸ್ಕರ ಪ್ರೇರೆ ನಾಶವಾತ್ಮಕ ಪ್ರಾರ್ಥನೆ ಮಾಡೋದು ಅದು ದೇವರು ಮೆಚ್ಚುವ ಕ್ರಿಯೆಯಾಗಿದೆ. ಇನ್ನೊಂದು ಕ್ರಿಯೆಯಾಗಿದೆ, ಪ್ರತಿದಿನ ಪ್ರೇರೆ ದೇವರ ಸ್ತುತಿಯ ಯಜ್ಞವನ್ನು ಸಮರ್ಪಿಸುವವರಾಗಬೇಕು. ಯಾವುದೇ ಕಷ್ಟ ಬರುವಾಗ, ಸಮಸ್ಯೆ ಬರುವಾಗ ಗುಣಗುಟ್ಟಬೇಡಿರಿ ಪ್ರೇ. ಅದೇ ಬದಲಾಗಿ ದೇವರು ಒಳ್ಳೆಯವನು, ದೇವರು ಎಲ್ಲ ಸಮಸ್ಯೆಗಳನ್ನು ಬದಲಾಯಿಸಲು ಶಕ್ತನು ಅದು ಸರ್ವ ಅಂದರೆ ಪ್ರತಿಯೊಂದು ಸನ್ನಿವೇಶಗಳಿಗೆ ದೇವರು ಸ್ತುತಿಯ ಯಜ್ಞವನ್ನು ಸಮರ್ಪಿಸ್ತಿರೋ ಈ ಕ್ರಿಯೆ ಆ ತೆಸಲೋನಿಕ ಸಭೆ ಇದ್ದ ನಿಮಿತ್ತಾಗಿ ಅಪದ ಸಭೆಯನ್ನು ಕೊಂಡಾಡದೆ ಇವತ್ತು ಸಹ ದೇವರ ಆತ್ಮವನ್ನು ಬಯಸ್ತಾನೆ. ನಿಮ್ಮ ಈ ನಾಲ್ಕು ಸದನ್ನು ತೋರಿ ಬರಬೇಕು. ಆ ದೇವರು ನಿಮ್ಮನ್ನು ಕೊಂಡಾಡ್ತಾನೆ ಮತ್ತು ದೇವರು ವಾಗ್ದಾನ ಎಲ್ಲ ಆಶೀರ್ವಾದಗಳನ್ನು ಆತನ ಸ ಪ್ರ ಆತನ ಕೃಪೆಯನ್ನು ಹೊಂದಿಕೊಳ್ಳುತ್ತೀರಿ. ಅಷ್ಟು ನಿತ್ಯ ಜೀವನ ವಾಗ್ದಾನವಾಗಿ ಪಡೆದುಕೊಳ್ಳುತ್ತೀರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ತಂದೆಯವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿನ್ನ ಸ್ತೋತ್ರ ನಿನ್ನನ್ನು ಕೊಂಡಾಡ್ತೇನೆ. ಈ ಸಲ ಪ್ರತಿಯೊಬ್ಬ ವೀಕ್ಷಕರನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸ್ಕೊಡ್ತೇನೆ. ದೇವರ ಸಂದೇಶದ ಮುಖಾಂತರವಾಗಿ ನೀನು ಮಾತನಾಡಿದ ಪ್ರಕಾರ ಈ ನಿನ್ನ ಮಕ್ಕಳ ಮಕ್ಕಳಲ್ಲಿ ಈ ನಾಲ್ಕು ವಿಧವಾದ ಸದ್ಗುಣಗಳನ್ನು ತೋರಿ ಬರುವಂತೆ ಸಹಾಯ ಮಾಡೋ ದೇವ. ಈ ಬಾರಿ ಕೇಳಿದ ಬರೀ ಮರೆತು ಬಿಡದೆ ಅದು ಆಗಲೂ ಧ್ಯಾನ ಮಾಡಿ ಇಂಥ ಸದ್ಗುಣಗಳು ಈ ನಿನ್ನ ಮಕ್ಕಳಲ್ಲಿ ಕಂಡು ಬರಬೇಕು. ಮತ್ತು ಇದು ನೋಡಿ ನೀನು ಅವರನ್ನು ಹೊಗಳುವನಾಗಿದ್ದಿ ಮತ್ತು ನೀನು ವಾಗ್ದಾನ ಆಶೀರ್ವಾದ ಕೊಡುವನಾಗಿದ್ದಿ. ಈ ರೀತಿಯಾಗಿ ಸಣ್ಣ ಪ್ರತಿಯೊಬ್ಬರ ಮೇಲಿನ ಆಶೀರ್ವಾದ, ನಿನ್ನ ದಯೆ ದೇವ, ನಿನ್ನ ಕರುಣೆ ನಾನು ಬೇಡುತ್ತೇನೆ. ಅವರ ಕಷ್ಟಗಳಿಂದ, ಅವರ ಸಮಸ್ಯೆಗಳಿಂದ, ರೋಗಗಳಿಂದ ಪ್ರತಿಯೊಬ್ಬರನ್ನು ಬಿಡುಗಡೆ ಬೇಡ್ಕೊಳ್ತೇನೆ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ. ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನೀರಿ.